ರಾಜ್ಯದ ಮಂತ್ರಿ, ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಅಲ್ಲಿ ಅಕ್ರಮ ಆಗಿದೆ, ನಿಯಮ ಬಾಹಿರವಾಗಿ ಜಿಲ್ಲಾಧಿಕಾರಿಗಳು ಮಂಜೂರನ್ನು ಮಾಡಿದ್ದಾರೆ. ಕಂದಾಯ ಇಲಾಖೆಯಿಂದ ಯಾವುದೇ ಪೂರ್ವ ಅನುಮತಿ ಪಡೆಯದೆ ಅದೇ ರೈತರಿಗೆ ಪಾಡರ್ ಬೆಳೀತಕ್ಕಂಥ ಕೊಟ್ಟಿರ್ತಕ್ಕಂಥ ಜಾಗವನ್ನ ಇವತ್ತು ಸೋಲಾರ್ ಪ್ಲಾಂಟಿಗೆ ಬಳಸ್ಕೊಳ್ತಕ್ಕಂಥದ್ದು. ಮತ್ತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಏನಿವತ್ತು ಆ ಮೊರಾರ್ಜಿ ದೇಸಾಯಿ ಶಾಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳಿಗೆ ಹಾಸ್ಟೆಲ್ ಮಾಡಲಿಕ್ಕೆ ಇವತ್ತು ಜಾಗವನ್ನ ಮಂಜೂರು ಮಾಡಿದ್ವಿ. ಆ ಜಾಗವನ್ನ ನಮ್ಮ ಕೋಮುಲ್ನ ಎಂ ಡಿ ಆಗಿರ್ತಕ್ಕಂಥ ಗೋಪಾಲ್ ಮೂರ್ತಿ ಅವರ ಸಿಬ್ಬಂದಿಯವರು ಅಕ್ರಮವಾಗಿ ಆಕ್ರಮಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನ ಗೌರವಾನ್ವಿತ ಮಂತ್ರಿಗಳು ನೀಡಿದ್ದಾರೆ. ಇದರೊಟ್ಟಿಗೆ ಇವತ್ತು ಅದೇ ಸ್ಥಳದಲ್ಲಿ ಕೂಡ ಸಾಮಾಜಿಕ ಇಲಾಖೆ ಒಂದು ಫಸ್ಟ್ ಅಂಬೇಡ್ಕರ್ ಹಾಸ್ಟೆಲ್, ಅಂಬೇಡ್ಕರ್ ವಸತಿ ನಿಲಯವನ್ನು ಕೂಡ ಇವತ್ತು ನಿನ್ನೆ ಮಂಜೂರು ಮಾಡಿದೆ. ಬಹುಶಃ ಈ ಬಡವರಿಗೆ, ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಮೀಸಲಿರ್ತಕ್ಕಂಥ ಜಾಗವನ್ನ ಆ ಬಿಟ್ಕೊಡ್ಬೇಕು. ಸಂಬಂಧಪಟ್ಟಂತ ಸಹಾಯಕ ಕಮಿಷನರ್ ಆಗಿರ್ತಕ್ಕಂಥ ಮೈತ್ರಿರವರು, ಅಲ್ಲಿನ ಕೋಲಾರ ತಹಶೀಲ್ದಾರ್ ಅವರು ಶೀಘ್ರವಾಗಿ ಕ್ರಮ ಕೈಗೊಂಡು ಅಲ್ಲಿ ಅದನ್ನ ತೆರವುಗೊಳಿಸಿ, ಏನು ಮಂತ್ರಿಗಳು ಅದು ಅಕ್ರಮ ಅಂತೇಳಿ ಹೇಳಿದ್ದಾರೆ, ಆ ಅಕ್ರಮವನ್ನು ಅವರು ಸರಿಪಡಿಸಲಿಕ್ಕೆ ಕ್ರಮ ತಗೋಬೇಕು ಅಂತೇಳಿ ನಾನು ವಿನಯಪೂರ್ವಕವಾಗಿ ಆಗ್ರಹಪಡಿಸ್ತೇನೆ.
ಈಗ ನಿಮ್ಮ ನಿಮ್ಮ.